ಒಂದಂದ್ರ ಅವ್ರ ಮೇಲೆ ಅಭಿಮಾನ ಇತ್ತು. ಯಾಕಂದ್ರೆ ನಾನು ನನ್ನ ಗಾಡಿ ನಟ್ಟಿಸಿ ನಾನು ಅವ್ರನ್ನ ಕರ್ಕೊಂಡು ಹೋಗ್ತಿದ್ದೆ ಚುನಾವಣೆ ಪ್ರಚಾರದಲ್ಲಿ. ಯಲಬುರ್ಗ ಮತ್ತು ಕೊಪ್ಪಳ ಕ್ಷೇತ್ರದಲ್ಲಿ ಕುಟುಂಬದ ಸಂಬಂಧ ಹಿಂದೆ ನಮ್ಮ Siddaramaiah ನಮಗೆ. ಆದ್ರೆ ಇವತ್ತು ನಾವು ಖಂಡಿತವಾಗಿ ಯಾರು ದಯವಿಟ್ಟು ಕೆಲವು ವ್ಯಕ್ತಿಗಳು ಅಪಪ್ರಚಾರ ಮಾಡ್ತಾರೆ, ಆದ್ರೆ ಇವತ್ತು ರಾಮುಲು ಕುಟುಂಬದವರು ನಾವು ಖಂಡಿತವಾಗಿ Siddaramaiah ಹಿಂದೆ ಇದ್ದೀವಿ, ಕಾಂಗ್ರೆಸ್ ಪಕ್ಷದ ಪರವಾಗಿದ್ದೀವಿ. ಕಾಂಗ್ರೆಸ್ ಅಭ್ಯರ್ಥಿಯಾದಂತಹ ರಾಜಶೇಖರ್ Yatnal ಅವರು ಒಂದು ಲಕ್ಷಕ್ಕಿಂತ ಜಾಸ್ತಿ ಮತಗಳಿಂದ ಗೆಲ್ಲಿಸಿ ತೋರಿಸ್ತೀವಿ ಅಂತ ಹೇಳಿ ನಾವು Siddaramaiah ಹೇಳ್ತಾ ತಮ್ಮ ತಮ್ಮೆಲ್ಲರಿಗೂ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂತಹ ರಾಜಶೇಖರ್ Yatnal ಅವರು ಪರವಾಗಿ ತಾವೆಲ್ಲರೂ ಚಲಾಯಿಸಬೇಕಂತ ತಮ್ಮೆಲ್ಲರೂ ಕೈ
ಕುಂದ್ರಿ ದಯಮಾಡಿ ನಿಮ್ಮೆಲ್ಲ ಉದ್ದೇಶಿ
ಒಂದಂದ್ರ ಅವ್ರ ಮೇಲೆ ಅಭಿಮಾನ ಇತ್ತು. ಯಾಕಂದ್ರೆ ನಾನು ನನ್ನ ಗಾಡಿ ನಟ್ಟಿಸಿ ನಾನು ಅವ್ರನ್ನ ಕರ್ಕೊಂಡು ಹೋಗ್ತಿದ್ದೆ ಚುನಾವಣೆ ಪ್ರಚಾರದಲ್ಲಿ. ಯಲಬುರ್ಗ ಮತ್ತು ಕೊಪ್ಪಳ ಕ್ಷೇತ್ರದಲ್ಲಿ ಕುಟುಂಬದ ಸಂಬಂಧ ಹಿಂದೆ ನಮ್ಮ Siddaramaiah ನಮಗೆ. ಆದ್ರೆ ಇವತ್ತು ನಾವು ಖಂಡಿತವಾಗಿ ಯಾರು ದಯವಿಟ್ಟು ಕೆಲವು ವ್ಯಕ್ತಿಗಳು ಅಪಪ್ರಚಾರ ಮಾಡ್ತಾರೆ, ಆದ್ರೆ ಇವತ್ತು ರಾಮುಲು ಕುಟುಂಬದವರು ನಾವು ಖಂಡಿತವಾಗಿ Siddaramaiah ಹಿಂದೆ ಇದ್ದೀವಿ, ಕಾಂಗ್ರೆಸ್ ಪಕ್ಷದ ಪರವಾಗಿದ್ದೀವಿ. ಕಾಂಗ್ರೆಸ್ ಅಭ್ಯರ್ಥಿಯಾದಂತಹ ರಾಜಶೇಖರ್ Yatnal ಅವರು ಒಂದು ಲಕ್ಷಕ್ಕಿಂತ ಜಾಸ್ತಿ ಮತಗಳಿಂದ ಗೆಲ್ಲಿಸಿ ತೋರಿಸ್ತೀವಿ ಅಂತ ಹೇಳಿ ನಾವು Siddaramaiah ಹೇಳ್ತಾ ತಮ್ಮ ತಮ್ಮೆಲ್ಲರಿಗೂ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂತಹ ರಾಜಶೇಖರ್ Yatnal ಅವರು ಪರವಾಗಿ ತಾವೆಲ್ಲರೂ ಚಲಾಯಿಸಬೇಕಂತ ತಮ್ಮೆಲ್ಲರೂ ಕೈ.
ಕುಂದ್ರಿ ದಯಮಾಡಿ ನಿಮ್ಮೆಲ್ಲ ಉದ್ದೇಶಿ.